ಹಾಂ, ಇಲ್ಲ, ಈಗ ಕಬಲಾಗ್ಯಾರಲ್ಲ, ಈಗ ಒಪ್ಪ್ಯಾರಲ್ಲ, ಈಗ ಅದು ಮಾತಾಡಿದ್ದು ಖರೆ ಅಂತ ಹೇಳ್ಯಾರಲ್ಲ.
ಒಪ್ಪಿದ್ರು.
ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು
ಇನ್ನೂ ಕೂಡ 3 ಜನ ಅರೆಸ್ಟ್ ಆಗಿದ್ದಾರೆ, ಇನ್ನೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋದ್ರೊಳಗೆ.
ಅಲ್ಲಲ್ಲ, ಮತ್ತು ಅವ್ರು ವೋಟ್ ಬ್ಯಾಂಕ್ ರಾಜಕಾರಣ. ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜಗತ್ ಪ್ರಕಾಶ್ ನಡ್ಡಾ ಅವರು ಚಿಕ್ಕೋಡಿ ಬೆಳಗಾವಿಯಲ್ಲಿ ಆ ವಿಷಯವನ್ನು ಮಾತಾಡಿದ್ದಾರೆ. ಎಷ್ಟು ಧೈರ್ಯ ನೋಡ್ರಿ ಅವರಿಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಬೇಕಾದ್ರೆ ಅವ್ರಿಗೆ ಧೈರ್ಯ ಏನು? ಯಾರ ಧೈರ್ಯದ ಮೇಲೆ ಮಾತಾಡ್ತಾರೆ ಅವರು? ಇವ್ರದ್ದೇ ಸಡ್ಲಿರ್ಬೋದು. ಈ ತುಷ್ಟೀಕರಣ ನೀತಿಯಿಂದ ತಾನೇ ಅವರು ಮಾತಾಡೋದು. ಮತ್ತು
ಪತ್ರಿಕಾಕರ್ತರನ್ನ ಅವಮಾನ ಮಾಡೋ ರೀತಿ ಒಳಗೆ.
ಪತ್ರಿಕಾಕರ್ತರನ್ನು ಅವಮಾನ ಮಾಡುವಂಥದ್ದು, ಮಾಧ್ಯಮದವರನ್ನು ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋರು ಅಲ್ಲಿ ಹೋಗ್ಬಿಡ್ಬೋದಲ್ಲ, ಯಾರು ಬೇಡ ಅಂದಾರೆ ಅವ್ರಿಗೆ? ಆರಾಮಾಗಿ ಹೋಗಿ ಅಲ್ಲಿ ಇಲ್ಲಿಕ್ಕಿಂತ ಹೆಚ್ಚು ಆರಾಮಿರ್ಬೋದು
ಇಲ್ಲ, FSL report ಬರೋಕ್ಕಿಂತ ಮುಂಚೆನೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ರು ಅವ್ರು, ಅಂದೇ ಇಲ್ಲ ಅಂದೇ ಇಲ್ಲ ಅಂತ ಹೇಳ್ಕೊಂಡು.
ಅಂದಿಲ್ಲ ಅಂತ ಹೇಳಿದ್ರು ಅವರು. ಈಗ NIAಗೆ ಕೊಟ್ಟಾರೆ, 7 ರಾಜ್ಯದಲ್ಲಿ NIA ತಪಾಸಣೆ ಆಗಿದೆಯಲ್ಲ ಈಗ.
3 ಜನ ಅರೆಸ್ಟ್ ಮಾಡಿದ್ರು.
ಅರೆಸ್ಟ್ ಮಾಡ್ಯಾರಲ್ಲ. ಇನ್ನೂ 3 ಜನ ಅದಾರೋ 300 ಜನ ಅದಾರೋ, ಒಬ್ಬರು ಹಿಡಿದಾಗ ಎಲ್ಲರೂ ಸಿಗ್ತಾರೆ. ಇಲ್ಲ, ಈ ಷಡ್ಯಂತ್ರ ಯಾವಾಗ ಯಾವಾಗ ಈ congress ಅಧಿಕಾರಕ್ಕೆ ಬರ್ತದೆ, ದೇಶದಲ್ಲಂತೂ ಅದು ಬರೋದಿಲ್ಲ. ನಮ್ಮ ತಪ್ಪಿನಿಂದ ಅನಿರೀಕ್ಷಿತವಾಗಿ ಕರ್ನಾಟಕದಲ್ಲಿ ಬಂದು ಯಾವಾಗ ಯಾವಾಗ ಬಂದಾರ ಅವರು, ಅವಾಗ ಅವಾಗ ಇಂಥ ಕೆಲಸನ ಮಾಡ್ಯಾರ. 13ರಿಂದ 18 ಯಡಿಯೂರಪ್ಪನವ್ರು KJP ಮಾಡಿದ್ದರಿಂದ ಅನಿವಾರ್ಯವಾಗಿ ಅವ್ರು ಬಂದರು. ಈ ಸರಿ ನಿಮ್ಗೆ ಗೊತ್ತದ ಯಾಕೆ ಅವ್ರು ಬಂದರು ಅಂತ, ನಾನೇನು ಬಿಚ್ಚಿ ಹೇಳಕ್ಕೆ ಹೋಗೋದಿಲ್ಲ. ಅನಿರೀಕ್ಷಿತವಾಗಿ ಬಂದು ಈ ಥರ ಇಂಥ ಕೆಲಸನ ಮಾಡ್ತಾರೆ ವಿನ ಜೋಡಿಸೋದು ಕೂಡಿಸೋದು ಒಂದು ಮಾಡುವಂಥದ್ದು ಅದು ಅವರಿಗೆ DNAದೊಳಗೆ ಇಲ್ಲ ಅವರಿಗೆ.